ವರ್ಷ ಇಡೀ ಒಳ್ಳೊಳ್ಳೆ ಸಿನಿಮಾಗಳನ್ನು ನೋಡಿರ್ತೀವಿ. ಹೀರೋಗಳಲ್ಲಿ ಇವರು ಸೂಪರ್ ಆಗಿದಾರಪ್ಪ, ಬರುವ ದಿನಗಳಲ್ಲಿ ಈ ಹೀರೋ ನಿಜಕ್ಕೂ ಒಬ್ಬ ಸೂಪರ್ ಸ್ಟಾರ್ ಆಗ್ತಾರೆ, ಸ್ಟಾರ್ ಆಗ್ತಾರೆ ಅಂಥೇಳಿ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇರ್ತೀವಿ. ಅಂತಹ ಹೀರೋಗಳು sandalwood ನಿಂದ ಹುಟ್ಕೊಂಡಿದ್ದಾರೆ. ನಿಜಕ್ಕೂ sandalwood ಬರುವ ದಿನಗಳಲ್ಲಿ ಮತ್ತಷ್ಟು ಸೂಪರ್ ಸ್ಟಾರ್ಗಳನ್ನು ಕಾಣುತ್ತೆ. ಅಂತಹ ಸ್ಟಾರ್ ನಟರು ಯಾರು ಅಂದರೆ ಭರವಸೆ ಮೂಡಿಸ್ತಾ ಇರೋದು ಯಾರು? ಅಷ್ಟರ ಮಟ್ಟಿಗೆ ಭರವಸೆಯ ನಟರು sandalwood ಲ್ಲಿ ಕಾಣಿಸ್ಕೊಂಡಿರುವಂಥದ್ದು yuvarajkumar. Yuvarajkumar cinema December ಇಪ್ಪತ್ತೆರಡಕ್ಕೆ ಬರಬೇಕಾಗಿತ್ತು, ಆದರೆ ಮುಂದೆ ಹೋಗಿದೆ. ಯುವ ಸಿನಿಮಾ, ದೊಡ್ಡ ಮನೆಯ ಮತ್ತೊಂದು ಜನ್ರೇಷನ್, ಮತ್ತೊಂದು ಕುಡಿ yuvarajkumar ಬರ್ತಾ ಇರುವಂಥದ್ದು ನಿಜಕ್ಕೂ sandalwood ಲ್ಲಿ ಒಂದು ದೊಡ್ಡ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಇನ್ನು ಯುವ ಸಿನಿಮಾ ನಿರ್ದೇಶನ ಮಾಡ್ತಾ ಇರೋ ಸಂತೋಷ್ ಆನಂದ್ರಾಮ್, ಹಾಗಾಗಿ ಆ ನಿರೀಕ್ಷೆ ಇನ್ನು ಹತ್ತು ಪಟ್ಟಾಗಿದೆ. ಯುವ ಆ ಫಸ್ಟ್ ಲುಕ್ಕು, ಆ ಸ್ಟೈಲಲ್ಲಿ ನೋಡಿ ದೊಡ್ಡ ಮನೆ ಫ್ಯಾನ್ಸು ಫಿದಾ ಆಗಿದ್ದಾರೆ. ಅಪ್ಪುವನ್ನು ಕಳ್ಕೊಂಡ್ವಿ, ಆದರೆ ಅಪ್ಪು ತರಹನೇ ದೊಡ್ಡ ಮನೆ ಯುವರಾಜ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭರವಸೆಯ ನಟ ಅಂತ ಅನ್ನಿಸ್ತಾ ಇದ್ದಾರೆ ಫಸ್ಟ್ ಲುಕ್ಕಲ್ಲೇ yuvarajkumar. ಇನ್ನು ಡಾನ್ಸ್ ಅಂತೂ ಸಖತ್ತಾಗಿ ಮಾಡ್ತಾರೆ, ನಾವಂತೂ ತುಂಬ ಕಾಯ್ತಾ ಇದ್ದೀವಿ. yuvarajkumar ಭರವಸೆಯ ನಟ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು sandalwood ನ ಮತ್ತೊಬ್ಬ ಭರವಸೆಯ ನಟ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಪುತ್ರ ವಿಕ್ರಮ್ ರವಿಚಂದ್ರನ್. ಮೊದಲ ಸಿನಿಮಾದಲ್ಲೇ ಕ್ರೇಜಿ ಸ್ಟಾರ್ ಥರನೇ ಎಂಟ್ರಿ ಆದರು. ಹಾಗಾಗಿ ಬರುವ ದಿನಗಳಲ್ಲಿ ಅವರ ಸಿನಿಮಾಗಳು ಹೇಗಿರುತ್ತೆ, ಇನ್ಯಾವ ರೀತಿ ವೆರೈಟಿಯಾಗಿ ಕೊಡ್ತಾರೆ. ಡೈರೆಕ್ಷನ್ ಮಾಡ್ತೀನಿ, ನನಗೆ ಅದರಲ್ಲಿ ಆಸೆ ಇದೆ, ನನಗೆ ಆ್ಯಕ್ಟಿಂಗಲ್ಲಿ ಆಸೆ ಇಲ್ಲ ಅಂತ ವಿಕ್ರಮ್ ರವಿಚಂದ್ರನ್ ಸ್ಟಾರ್ಟಿಂಗ್ ಹೇಳ್ತಾ ಇದ್ರು. ಆದರೆ ಈಗ ಅವ್ರ ಆ್ಯಕ್ಟಿಂಗ್ ನೋಡೋದಕ್ಕೆ ಜನ ಇಷ್ಟಪಡ್ತಾ ಇದ್ದಾರೆ. ಒಬ್ಬ ಭರವಸೆಯ ನಟ sandalwood ಲ್ಲಿ ವಿಕ್ರಮ್ ರವಿಚಂದ್ರನ್ ಆಗ್ತಾರೆ ಅನ್ನುವಂಥ ನಿರೀಕ್ಷೆ ಅಂತೂ ಎಲ್ಲರಲ್ಲೂ ಮೂಡಿಸಿದ್ದಾರೆ. ಇನ್ನು ಈ ವರ್ಷ ಮತ್ತೊಬ್ಬ ಭರವಸೆಯ ನಟ ಅನ್ನಿಸ್ತಾ ಇರೋದು, ಕಳೆದ ಕೆಲವು ವರ್ಷಗಳಿಂದ ಸಿನಿಮಾ ಮಾಡ್ತಾ ಇದ್ದಾರೆ ಗುಲ್ಟು.
ಮಂದಿ ತಲಿ ದಪ್ಪಿದ್ದವರು ಟಿವಿ ಚಾನೆಲ್ ಕುಂತು ನಾಯಿಗಳಿಗೆ ಚಾರ ಒದಾಡ್ತಾರ, ನಾವೇನ್ ಮಾಡಕತ್ತೀವಿ?
ಗುಲ್ಟು ಇಂದ ನವೀನ್ ಶಂಕರ್ ಯಾರು ಅಂತ ಗೊತ್ತಾಯಿತು. ನವೀನ್ ಶಂಕರ್ ಮಾಡಿದ ಸಿನಿಮಾಗಳಲ್ಲೆಲ್ಲ ಈ ಕ್ಷೇತ್ರಪತಿ ರಿಲೀಸ್ ಆಯ್ತು ಇತ್ತೀಚೆಗೆ. ತನ್ನ ಪಾತ್ರದಲ್ಲಿ ಅದು ಯಾವುದೇ ಸಿನಿಮಾ ಆಗಿರಲಿ ತನ್ನ ಸ್ಪೇಸಲ್ಲಿ ತಾನು ಸಿಕ್ಕಾಪಟ್ಟೆ ಶೈನ್ ಆಗ್ತಾರೆ. ನವೀನ್ ಶಂಕರ್ ಇದ್ದಾರೆ ಅಂತ ಹೇಳಿದರೆ ಅವರು ಬೇರೆಯವರ ಮುಂದೆ ಯಾವತ್ತೂ ಕೂಡ ಕಡಿಮೆ ಆಗಲ್ಲ, ಅವ್ರನ್ನ ಆ ಪಾತ್ರ ಆ ರೀತಿಯಾಗಿ ಅವರು ಮಿಂಚ್ತಾರೆ ಅದರಲ್ಲಿ ಅಂತ ಹೇಳ್ತಾರಲ್ಲ. ಸೊ ನವೀನ್ ಶಂಕರ್ sandalwood ಗೆ ಬರುವ ದಿನಗಳಲ್ಲಿ ಭರವಸೆಯ ಹೀರೋ, ಒಬ್ಬ ಸ್ಟಾರ್ ಆಗುವಂಥ ಎಲ್ಲ ಲಕ್ಷಣಗಳು ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ನಮಗನಿಸಿದ ಭರವಸೆಯ ನಟರಲ್ಲಿ ನವೀನ್ ಶಂಕರ್ ಕೂಡ ಒಬ್ರು. ಇನ್ನು pramod, pramod ಯಾರಿಗೆ ತಾನೇ ಗೊತ್ತಿಲ್ಲ, ಒಂದು ಡಾಲಿ ಜೊತೆಗೆ ಆ ಒಂದು ಪಾತ್ರ, ಆ ಒಂದು ಮಿಂಚು ಹೇಗಿತ್ತು. pramod ಆ್ಯಕ್ಟ್ ಮಾಡಿದ್ದಕ್ಕೆ ಎಲ್ಲರೂ ಡಾಲಿ ಪಾತ್ರಕ್ಕೆ ಸಮನಾಗಿ ನಟಿಸಿದ್ರು ಅಂತ ಹೇಳಿದರು. ಸೊ ಹಾಗಾಗಿ pramod ಬಗ್ಗೆ ಬಹಳಷ್ಟು ನಿರೀಕ್ಷೆ ಇವೆ. pramod ಒಳ್ಳೆಯ ನಟನಾಗಿ sandalwood ಲ್ಲಿ ಭರವಸೆಯ ನಟನಾಗಿ ಮಿಂಚ್ತಾರೆ ಅಂತ ಒಳ್ಳೊಳ್ಳೆ ಪಾತ್ರಗಳು ಅವ್ರನ್ನ ಹುಡ್ಕೊಂಡು ಬರ್ತಾ ಇದ್ದಾವೆ. ಹಾಗಾಗಿ pramod ಕೂಡ sandalwood ಲ್ಲಿ ಮತ್ತೊಬ್ಬ ಭರವಸೆಯ ನಟ ಆಗ್ತಾರೆ ಅನ್ನುವ ನಿರೀಕ್ಷೆಯನ್ನು ಮೂಡಿಸ್ತಾ ಇದ್ದಾರೆ. ಒಬ್ಬ ಮಾಸ್, ಅವರ ಹೈಟ್ ಇದೆ, ಅವರ ಪರ್ಸ್ನಾಲಿಟಿ ಇದೆ, ಮತ್ತೊಬ್ಬ ಮಾಸ್ ನಟ ಆಗ್ತಾರೆ ಅಂತ ಕೂಡ sandalwood ಲ್ಲಿ pramod ಬಗ್ಗೆ ಭರವಸೆ ಮೂಡ್ತಾ ಇದೆ. ಇನ್ನು ನಮಗೆಲ್ಲ ಗೊತ್ತು Dhanveer. Dhanveer ವಾಮನ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ವಾಮನ ಸಿನಿಮಾದಲ್ಲಿ ಮಾತ್ರ ಅಲ್ಲ, ಹಿಂದಿನ ಸಿನಿಮಾಗಳಲ್ಲೆಲ್ಲ Dhanveer ಎಷ್ಟು ಖಡಕ್ಕಾಗಿ ಕಾಣಿಸ್ಕೊಂಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ darshan ಅವರ ಫ್ಯಾನು, ಅವ್ರನ್ನ ಸಿಕ್ಕಾಪಟ್ಟೆ ಫಾಲೋ ಮಾಡ್ತಾರೆ. ಸೊ ಹೈಟು ವೆಯ್ಟು ಎಲ್ಲದರಲ್ಲೂ darshan ಅವ್ರಿಗೆ ಸರಿಸಮನಾಗಿ ನಿಂತ್ಕೋತಾರೆ. ಅಂದರೆ ಹೈಟು ವೆಯ್ಟಲ್ಲಿ ಬೇರೆ ನಾನು ಹೇಳಲಿಲ್ಲ, ಹೊಸ ಹುಡುಗ darshan ಕೂಡ ಅವ್ರಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ. Dhanveer ಬರುವ ದಿನಗಳಲ್ಲಿ ಭರವಸೆ ಆಗ್ತಾರೆ, ಒಬ್ಬ ಸ್ಟಾರ್ ನಟನಾಗಿ ಬೆಳೀತಾರೆ ಅನ್ನುವಂಥ ನಿರೀಕ್ಷೆಯನ್ನು ಮೂಡಿಸ್ತಾ ಇರುವಂಥ ಮತ್ತೊಬ್ಬ ನಟ sandalwood ಲ್ಲಿ Dhanveer. ಕಂಬಳಿಹುಳ ಸಿನಿಮಾದಲ್ಲಿ
ಅಂಜನ್ ನಾಗೇಂದ್ರ.
ನಿಮ್ದು ಯಾವ
ಕಂಬಳಿಹುಳ ನಿರ್ದೇಶಕ ಎಷ್ಟು navan ಶ್ರೀನಿವಾಸ್ ನಿರೀಕ್ಷೆ ಮೂಡಿಸಿದಾರೋ, ಇವರು ಕೂಡ ತಮ್ಮ ಮುದ್ದಾದ ನಟನೆಯಿಂದ, ತಮ್ಮ ಅದ್ಭುತವಾದ ನಟನೆಯಿಂದ ಗಮನ ಸೆಳೀತಾ ಇದ್ದಾರೆ. ಬರುವ ದಿನಗಳಲ್ಲಿ ಒಬ್ಬ ಭರವಸೆಯ ನಟ ಆಗ್ತಾರೆ, sandalwood ಗೊಬ್ಬ ಸ್ಟಾರ್ ಆಗ್ತಾರೆ, sandalwood ಮೀರಿ ಹೋಗಬಹುದು. ಸೊ ಹಾಗಾಗಿ ಇವರ ಬಗ್ಗೆ ಕೂಡ ಭಾರಿ ನಿರೀಕ್ಷೆ ಇಟ್ಟಿದ್ದಾರೆ sandalwood ಲ್ಲಿ. ಈ ವರ್ಷ ಕಂಬಳಿಹುಳ ಮೂಲಕ ಸೈಲೆಂಟಾಗಿ ಬಂದು ಮಿಂಚಿದ್ರು. ಹಾಗಾಗಿ ಇವರು ಕೂಡ sandalwood ಲ್ಲಿ ಮತ್ತೊಬ್ಬ ಭರವಸೆಯ ನಟ. ನಾವು ಮರೆಯೋಕ್ಕೆ ಆಗದೆ ಇರುವಂಥ ಮತ್ತೊಂದು ಅದ್ಭುತವಾದಂಥ ಸಿನಿಮಾ ಬನಾರಸ್. ಇಲ್ಲಿ ಜಾಯದ್ ಖಾನ್ ಎಷ್ಟು ಅದ್ಭುತವಾಗಿ ನಟಿಸಿದ್ರು ಅಂದರೆ ನೋಡಿದವರೆಲ್ಲರೂ ಅಚ್ಚರಿಪಟ್ಟರು. ಏನೋ ಒಬ್ಬ ಪೊಲಿಟಿಷಿಯನ್ ಮಗ, ದುಡ್ಡಿರೋರು, ರಿಚ್ ಆಗಿರೋರು, ಸುಮ್ಮನೆ ಒಂದು ಶೋಗಷ್ಟೇ ಸಿನಿಮಾ ಮಾಡ್ತಾರೆ, ಬಂದ್ಬಿಟ್ಟು ಏನೋ ಕನ್ನಡನೂ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ, ಇವರು ಚೆನ್ನಾಗಿ ಮಾಡ್ತಾರಾ ಇಲ್ವೋ ಅನ್ ಅಂದ್ಕೊಂಡು ಹೋಗಿದ್ದವರು ಥಿಯೇಟ್ರಿಗೆ ಜಾಯದ್ ಖಾನ್ನ ಮೆಚ್ಕೊಂಡು ಬಂದರು. ಇಲ್ಲ, ಒಬ್ಬ ಸುಮ್ಮನೆ ಒಬ್ಬ ಆ್ಯಕ್ಟರ್ ಆಗಬೇಕು ಅಂತ ಬಿಲ್ಡಪ್ಗೆ ಬಂದಿಲ್ಲ, ಸುಮ್ಮನೆ ಡಾನ್ಸು ಫೈಟ್ ಕಲ್ತ್ಕೊಂಡು ಬಂದಿಲ್ಲ, ಆ್ಯಕ್ಟಿಂಗ್ ಮಾಡ್ತಾರೆ ಜಾಯದ್ ಖಾನ್ ಅಂತ ಹೇಳಿ. ಜಾಯದ್ ಮುಂದಿನ ಸಿನಿಮಾ ಯಾವ್ದು ಮಾಡ್ತಾರೋ ಗೊತ್ತಿಲ್ಲ, ಆದರೆ ಯಾವ ಸಿನಿಮಾ ಮಾಡ್ತಾರೋ ಅದ್ರ ಬಗ್ಗೆ ಅಂತೂ ನಿರೀಕ್ಷೆ ಸೃಷ್ಟಿ ಆಗ್ತಾ ಇದೆ, ನಿರೀಕ್ಷೆ ಉಂಟಾಗ್ತಾ ಇದೆ. ಹಾಗಾಗಿ ಬರುವ ದಿನಗಳಲ್ಲಿ ಜಾಯದ್ ಖಾನ್ ಕೂಡ sandalwood ಲ್ಲಿ ಒಬ್ಬ ಸ್ಟಾರ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಇನ್ನು sandalwood ಲ್ಲಿ ಮತ್ತೊಬ್ಬ ನಟ ಪೃಥ್ವಿ ಅಂಬರ್,
ವರ್ಕರ್ಸ್ ಹತ್ರ ಬೆವರು ಸುರಿಸಿ ಕೆಲಸ ಮಾಡಿಸಿ, ಕಣ್ಣೀರು ಸುರಿಸಿ ಕೆಲಸ ಮಾಡಿಸ್ಬೇಡಿ, ಒಳ್ಳೇದಲ್ಲ.
ಭರವಸೆ ಮೂಡಿಸ್ತಾ ಇರುವಂಥ ನಟ. ಶುಗರ್ಲೆಸ್ ಅಲ್ಲಿ ಆ್ಯಕ್ಟ್ ಮಾಡಿದ್ರು, ಬೈರಾಗಿಲ್ ಶಿವಣ್ಣನ ಜೊತೆ ಆ್ಯಕ್ಟ್ ಮಾಡಿದ್ರು, ಒಳ್ಳೊಳ್ಳೆ ಪಾತ್ರಗಳು ಅವ್ರನ್ನ ಹುಡ್ಕೊಂಡ್ ಬರ್ತಾ ಇದ್ದಾವೆ. ಪೃಥ್ವಿ ಅಂಬರ್ ಎಲ್ಲ ಪಾತ್ರಗಳಿಗೂ ಸೂಟ್ ಆಗ್ತಾ ಇದ್ದಾರೆ. ಅಂದರೆ ಅದು ಯಾವುದೇ ರೀತಿ ಸ್ಯಾಡ್ ಇರಲಿ ಅಥವಾ ಕ್ರೇಜಿ ಆದಂಥ ಪಾತ್ರಗಳಿರಲಿ, ಇಲ್ಲಾಂದರೆ ಮಾಸ್ ಪಾತ್ರಗಳಿರಲಿ, ಎಲ್ಲದಕ್ಕೂ ಸೂಟ್ ಆಗ್ತಾ ಇದ್ದಾರೆ. ಹಾಗಾಗಿ ಪೃಥ್ವಿ ಅಂಬರ್ ಒಬ್ಬ ಏನು ವರ್ಸಟೈಲ್ ಆ್ಯಕ್ಟರ್ ಆಗಬಹುದು. ಏಕೆಂದರೆ ವಿಲನಿಶ್ ಆಗು ಕಾಣಿಸ್ಕೋತಾರೆ. ಅವರ ಅಭಿನಯದ ಬಗ್ಗೆ ಒಂದು ಮೆಚ್ಚುಗೆ ಶುರುವಾಗಿದೆ. ಬರುವ ದಿನಗಳಲ್ಲಿ sandalwood ನ ಭರವಸೆ ನಟರಲ್ಲಿ ಪೃಥ್ವಿ ಅಂಬರ್ ಕೂಡ ಒಬ್ಬರು ಅಂತ ಹೇಳ್ತಾ ಇದ್ದಾರೆ. ಮತ್ತೊಬ್ಬ sandalwood ನ ಭರವಸೆ ಅಂದರೆ ಉಪ್ಪಿ ಕುಟುಂಬದ ಅಂದರೆ niranjan ಸುಧೀಂದ್ರ. ಸೊ ಇವರು ಕೂಡ sandalwood ನ ಮತ್ತೊಬ್ಬ ಭರವಸೆ. ಹಾಗಾಗಿ ಇವರನ್ನ ಖಂಡಿತ ಮುಂದಿನ ದಿನಗಳಲ್ಲಿ ಉಪ್ಪಿ ದೃಷ್ಟಿಯಲ್ಲೇ ನೋಡ್ತಾರೆ, ತಮ್ಮ ಚಿಕ್ಕಪ್ಪನ ಥರ ಒಬ್ಬ ದೊಡ್ಡ ಸ್ಟಾರ್ ಆಗಿ ಬೆಳೀತಾರೆ ಅಂತ. ಇನ್ನು ಅವರು ತಮ್ಮ ಮೊದಲ ಸಿನಿಮಾದಲ್ಲೇ ಆ ರೀತಿಯ ಒಂದು ಛಾಯೆಯನ್ನು ಮೂಡಿಸಿದ್ದಾರೆ. niranjan ಸುಧೀಂದ್ರ ಮುಂದಿನ ದಿನಗಳಲ್ಲಿ sandalwood ಲ್ಲಿ ಮಿಂಚ್ತಾರೆ. ಯಾಕೆಂದರೆ ಹೈಟ್ ಇದೆ, ಪರ್ಸ್ನಾಲಿಟಿ ಇದೆ, ಎಲ್ಲವೂ ಕೂಡ ಒಬ್ಬ ಸ್ಟಾರ್ಗೆ ಬೇಕಾದಂಥ ಕ್ವಾಲಿಟಿ ಇದೆ. ಆ್ಯಕ್ಟಿಂಗನ್ನು ಕಲಿತೆ ಬಂದಿರ್ತಾರೆ, ಫೈಟು ಡಾನ್ಸ್ ಎಲ್ಲ. ಹಾಗಾಗಿ niranjan ಸುಧೀಂದ್ರ ಕೂಡ ನಿರೀಕ್ಷೆ ಮಾಡಿ ಮೂಡಿಸ್ತಾ ಇರುವಂಥ ಮತ್ತೊಬ್ಬ sandalwood ನ ನಟ. ಈ ವರ್ಷ sandalwood ಲ್ಲಿ ಸಿನಿಮಾ ರಿಲೀಸ್ ಆಗದೇ ಇದ್ರೂ ಕೂಡ ನಿರೀಕ್ಷೆ ಮೂಡಿಸಿದಂಥ ಮತ್ತೊಬ್ಬ ನಟ ಅಂದರೆ ಸಂಚಿತ್ ಸಂಜೀವ್. ಕಿಚ್ಚ sudeep ರೀತಿನೇ ಹೈಟು, ಅದೇ ರೀತಿ ಏನು ಕಣ್ಣಲ್ಲೊಂದು ಫೈರು, jimmy ಸಿನಿಮಾ ಮೂಲಕ. ಅಂದರೆ jimmy ಅದೊಂದು ಫಸ್ಟ್ ಲುಕ್ಕು ಒಂದು ಮೇಕಿಂಗ್ ಥರ ಬಿಟ್ಟರು, ಅದನ್ನು ನೋಡಿದಾಗಲೇ ಅನ್ನಿಸ್ತು ಕಿಚ್ಚನ ಛಾಯೆ ಇಲ್ಲಿ ಕಾಣಿಸ್ತಾ ಇದೆ ಅಂತೇಳಿ. ಹಾಗಾಗಿ ಸಂಚಿತ್ ಸಂಜೀವ್ sandalwood ನ ಮತ್ತೊಬ್ಬ ಭರವಸೆಯ ನಟ ಆಗ್ತಾರೆ. ಬರುವ ಸಿನಿಮಾ ರಿಲೀಸ್ ಆಗೋಷ್ಟೊತ್ತಿಗೆ ಅವ್ರ ಬಗ್ಗೆ ಅವ್ರಿಗೂ ಕೂಡ ಒಂದು ದೊಡ್ಡ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿರುತ್ತೆ. ಯಾಕೆಂದರೆ ಕಿಚ್ಚ ಫ್ಯಾನ್ಸ್ ಇದ್ದಾರೆ, ಜೊತೆಗೆ ಕಿಚ್ಚ ಒಂದು ಸ್ವಲ್ಪ ಹೇಳ್ಕೊಟ್ರು ಕೂಡ ಖಂಡಿತ ಆ ನಟ ಒಳ್ಳೆ ನಟ ಆಗಿ ಬೆಳೀತಾನೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಸೊ ಕಿಚ್ಚನ ಏನು ಅಭಯ ಹಸ್ತ ಇದೆ ಅಂತ ಹೇಳಿದರೆ, ಅದರಲ್ಲೂ ಅವರು ಮೊದಲ ಫಸ್ಟ್ ಲುಕ್ಕಲ್ಲೇ ಆ ಒಂದು ಟೀಸರ್ ಥರದ್ರಲ್ಲೇ ಮೇಕಿಂಗಲ್ಲೇ ಅವ್ರು ಕಾಣಿಸ್ಕೊಂಡಿರೋದು ನೋಡಿದರೆ ಖಂಡಿತ ಇವರೊಬ್ಬ ಮಾಸ್ ಹೀರೋ ಆಗ್ತಾರೆ ಅಂತ ಅನಿಸ್ತಾ ಇದೆ. ಸಂಚಿತ್ ಸಂಜೀವ್ sandalwood ನ ಮತ್ತೊಬ್ಬ ಭರವಸೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇದು ಮಾತ್ರ ಅಲ್ಲ, ಇವ್ರು ನಮಗನ್ಸಿದ್ದು sandalwood ಲ್ಲಿ ಹೊಸ ಹೊಸ ಹೀರೋಗಳು ಹುಟ್ಟುತ್ತಾನೆ ಇರ್ತಾರೆ. ನಿಮಗೆ ಯಾರು ಭರವಸೆ ಅನ್ನಿಸ್ತು? ನಾವು ಒಂದು ವರ್ಷದ ತೊಗೊಂಡಿಲ್ಲ, ಇತ್ತೀಚೆಗೆ ಯಾರೆಲ್ಲ ಭರವಸೆ ಅನ್ನಿಸ್ತಾ ಇದ್ದಾರೆ ಅದನ್ನೆಲ್ಲ ತೊಗೊಂಡಿದ್ದೀವಿ. ನಿಮಗೆ ಅನಿಸ್ದವ್ರನ್ನ ನೀವು ಕೂಡ ಕಮೆಂಟ್ ಮಾಡಿ. ಇಷ್ಟು ಮಾತ್ರ ಅಂತಲ್ಲ, ನಾವು ಯಾರನ್ನೋ ಕಡೆಗಣಿಸ್ತಾ ಇದ್ದೀವಿ, ಇನ್ಯಾರನ್ನೋ ಹೈಲೈಟ್ ಮಾಡ್ತಾ ಇದ್ದೀವಿ ಅಂತಲ್ಲ, ನಮಗೆ ಅನಿಸಿದ್ದೀವರು ಬೇರೆಯವರು ಕೂಡ ಇರ್ಬೋದು. ನಮಗೆ ಅನ್ಸಿದವ್ರನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮ್ಗೆ ಯಾರು ಅನಿಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ, ಅಥವಾ ಇದರಲ್ಲಿ ಯಾರು ನಿಮಗೆ ಬೆಸ್ಟ್ ಅನಿಸುತ್ತೆ ನೀವು ಕೂಡ ಟಾಪ್ ಫೈವ್ ಮಾಡ್ಬೋದು. ಇದು ಈ ವರ್ಷದ ಭರವಸೆಯ sandalwood ನಟರು.